Hello everyone, welcome back to my YouTube channel. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಮನೇಲಿ ಸ್ವಲ್ಪ ಐಟಮ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಟಾಪ್ ಸೂಪರ್ ಮಾರ್ಕೆಟ್ಗೆ ಸ್ವಲ್ಪ ಶಾಪಿಂಗ್ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ವಿ. ಹಾಗೆ ಸುಮ್ಮನೆ ಪಾತ್ರೆ ಎಲ್ಲನೂ ನೋಡ್ತಾ ಇದ್ದೆ. ನನಗೆ ಪಡ್ಡು ತವ ಮತ್ತು ಫ್ರೈ ಪಾನ್ ಬೇಕಿತ್ತು. ಸೊ ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿತ್ತು, ಬಟ್ ಕಾಸ್ಟ್ ಜಾಸ್ತಿ ಇರೋದ್ರಿಂದ ಬೇಡ ಅಂತ ಬಿಟ್ಟು ಬಂದೆ. ನೆಕ್ಸ್ಟ್ ಇನ್ನೊಂದು ಸಲ ಯಾವಾಗಲಾದರೂ ಬಂದಾಗ ತಗೊಂಡು ಹೋಗೋಣ ಅಂತ. ನಾನೊಂದು ಐಟಮ್ ತಗೋಬೇಕು ಅಂತ ಮನೆಯಿಂದನೇ ಅಂದ್ಕೊಂಡು ಬಂದಿದ್ದೆ. ಅದು ಈ ಸ್ಟೆಪ್ಪಲ್ಲಿ ಇರಲಿಲ್ಲ, ಅದಕ್ಕೆ ಒಂದು ಸ್ಟೆಪ್ ಮೇಲೋಗೋಣ ಅಂತ ಹೋಗ್ತಾ ಇದ್ದೆ. ಹಾಗೆ ಅಲ್ಲಿರೋ ಬ್ಯಾಕ್ಗ್ರೌಂಡ್ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಒಂದು ವೀಡಿಯೋ ಮಾಡಿಕೊಡಿ, ತುಂಬಾ ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ಅಂತ ಹೇಳಿದೆ. ಅದಕ್ಕೆ ಅವರು ಕೂಡ ವೀಡಿಯೋ ಮಾಡಿದ್ದಾರೆ ತುಂಬ ಚೆನ್ನಾಗಿ. ಹಾಗೆ ಒಂದು ಸ್ಟೆಪ್ ಮೇಲೆ ಬಂದ್ವಿ ಇಬ್ಬರೂ. ಅಲ್ಲಿ ತುಂಬಾ ಕ್ಯೂಟಾಗಿರುವಂತಹ ಪಿಂಕ್ ಕಲರ್ ಬ್ಯಾಗ್ ಇತ್ತು. ಅದನ್ನು ನೋಡ್ತಾ ಇದ್ದೆ. ನಮ್ಮ ಮನೆಯವ್ರಿಗೆ ತಕ್ಕೊಡಿ ಅಂತ ಇದ್ದೆ. ಅದಕ್ಕೆ ನಮ್ಮ ಮನೆಯವರು ಎಲ್ಲೋದ್ರೂ ಪಿಂಕ್ ಇಟ್ಕೊತೀಯ ಅಂತ ಹೇಳ್ತಾಯಿದ್ರು. ಹಾಗೆ ಇಟ್ಬಿಟ್ಟು ಬಂದು ಕಾಫಿ ಮಗ್ ನೋಡ್ತಾ ಇದ್ದೆ. ಅದ್ರ ಪ್ರೈಸ್ ಒನ್ ಟೆನ್ ಇದೆ. ಎಲ್ಲರೂ ಹೇಳ್ತಾರೆ ತಾಮ್ರದ ಮಗ್ಗಲ್ಲಿ ನೀರು ಕುಡಿಬೇಕು ಅಂತ, ಹಾಗಾಗಿ ನಾನು ತಾಮ್ರದ ಬಾಟ್ಲು ನೋಡ್ತಾ ಇದ್ದೆ. ಕೆಲವೊಂದು ಕಾಳುಗಳನ್ನ ಸ್ಟೋರ್ ಮಾಡಬೇಕು ಅಂತ ಈ ಬಾಕ್ಸ್ಗಳನ್ನ ತಗೊಂಡೆ. ಹಾಗೆ ನಾನು ಬಾಕ್ಸ್ ತಗೊಳ್ಳೋವಷ್ಟರಲ್ಲಿ ನಮ್ಮ ಮನೆಯವರು ಏನೋ ತಗೊಂಡು ಇಟ್ಕೊಂಡು ನಿಂತಿದ್ರು, ಚೆನ್ನಾಗಿದೆ ಅಂತ ತಗೊಳ್ಳೋಕ್ಕೆ. ಹಾಗೆ ಪಿಂಗಾಣಿನೂ ನೋಡ್ತಾ ಇದ್ದೆ ನಾನು ತಗೊಳ್ಳೋಣ ಅಂತ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕರೆದ್ರು, ಅದಕ್ಕೆ ನಾನು ಹೋದೆ. ನಮ್ಮ ಮನೆಯವರು ಆಲ್ರೆಡಿ ಸಾಲ್ಟ್ ಡಬ್ಬನ ಕೈಲಿ ಇಟ್ಕೊಂಡು ನಿಂತಿದ್ರು. ನಾನು ಬೇಡ ಮನೇಲಿದೆ ಅಂತ ಹೇಳಿದೆ. ಮತ್ತು ನಾನು ಅಲ್ಲಿ ಇಟ್ಟು ಪಿಂಗಾಣಿಗಳನ್ನ ತಗೊಳ್ಳೋಣ ಅಂತ ಬಂದೆ. ತುಂಬಾ ಕ್ಯೂಟಾಗಿ ಮುದ್ದು ಮುದ್ದಾಗಿದ್ವು. ಸೊ ನಾನು ಅದಕ್ಕೆ ಎರಡು ತಗೊಂಡೆ ಪಿಂಗಾಣಿನ. ನಾನು ಅಲ್ಲಿದ್ದ ಪಿಂಗಾಣಿನ ಒಂದೊಂದೇ ನೋಡ್ತಾ ಇದ್ದೆ, ಯಾಕೆ ಅಂದರೆ ಅಲ್ಲಿದ್ದಿದ್ದ ಪಿಂಗಾಣಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಒಂದೊಂದೇ ನೋಡ್ತಾ ಇದ್ದೆ. ಹಾಗೆ ಅದರ ಪ್ರೈಸ್ ಎಲ್ಲನೂ ನೋಡಿ ತಗೊಂಡೆ. ಎರಡು ಪಿಂಗಾಣಿ ತಗೊಂಡೆ. ಅಲ್ಲಿ ತಗೊಂಡು ಹೋದ್ವಿ, ಬಟ್ ಅವರು ಇಲ್ಲಿ ಬಿಲ್ ಮಾಡಲ್ಲ, ಗ್ರೌಂಡ್ ಫ್ಲೋರಲ್ಲಿ ಬಿಲ್ ಮಾಡೋದು ಅಂತ ಅಂದರು. ಸೊ ನಾವು ಗ್ರೌಂಡ್ ಫ್ಲೋರ್ಗೆ ತಗೊಂಡು ಹೋಗ್ತಾ ಇದ್ವಿ. ಗ್ರೌಂಡ್ ಫ್ಲೋರಿಗೆ ಬಂದೆ. ಗ್ರೌಂಡ್ ಫ್ಲೋರಿಗೆ ಬಂದು ನಾನು ನಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ಖಾಲಿಯಾಗಿದ್ವು ಮನೇಲಿ. ಡ್ರೈ ಫ್ರೂಟ್ಸ್ ಮಿಕ್ಸಲ್ಲಿರುವಂಥದ್ದು ಹುಡುಕ್ತಾ ಇದ್ದೆ, ಹಾಗಾಗಿ ಡ್ರೈ ಫ್ರೂಟ್ಸ್ ಮಿಕ್ಸಲ್ಲಿರೋದೇ ಸಿಕ್ತು. ಹಾಗೆ ಅಲ್ಲಿ ಮೇಲೆ ನೋಡ್ತಾ ಡೇಟ್ಸು ಇತ್ತು, ಬಟ್ ನನಗದು ತಿನ್ನೋಕ್ಕಾಗಲ್ಲ, ಸ್ವೀಟ್ ಇರುತ್ತೆ ತುಂಬಾ ಅಂತ ನಾನು ಅದನ್ನು ತಗೊಳ್ಳಿಲ್ಲ, ಹಾಗೆ ಇಟ್ಟು ಬಂದೆ.
ನಮ್ಮನೆಯವರು ಬಿಸ್ಕೆಟು ಮತ್ತು ಕೇಕ್ನ ತಗೋ ಅಂತ ಅಂದರು. ಅದಕ್ಕೆ ಅದು ಇರಲಿ ಅಂತ ಒಂದೊಂದು ತಗೊಂಡೆ. ಹಾಗೆ ನಮ್ಮನೆಯವರು ಜೋಳದ ರೊಟ್ಟಿ ಇಲ್ಲ ಅಂದರೆ ಮಸಾಲ ರೊಟ್ಟಿ ಸಿಗುತ್ತಾ ಅಂತ ಹುಡುಕ್ತಾ ಇದ್ದರು. ಬಟ್ ನಮಗದು ಎಲ್ಲೂ ಸಿಗಲಿಲ್ಲ. ಅದಕ್ಕೆ ನಾನೇ ಮಸಾಲೆ ರೊಟ್ಟಿನ ಮನೇಲಿ ಮಾಡಿಕೊಡ್ತೀನಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಹಾಗೆ ನಾನಿಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ ಮತ್ತು ಮನೆ ಎಲ್ಲನೂ ಒರೆಸೋದಕ್ಕೆ ಲಿಕ್ವಿಡ್ನ ಹುಡುಕ್ತಾ ಇದ್ದೆ. ಹಾಗೆ ಲಿಕ್ವಿಡ್ನು ಕೂಡ ಸಿಕ್ತು, ಹಾಗೆ ತಗೊಂಡೆ ಲಿಕ್ವಿಡ್ನ. ಸೊ ಹಾಗೆ ಬರುವಾಗ ಎಲ್ಲ ಐಟಮ್ನು ಪರ್ಚೇಸ್ ಮಾಡಿದ್ವಿ. ಕೊನೆಗೆ ಬರುವಾಗ ನಮ್ಮ ಮನೆಯವರು ಇಷ್ಟಪಟ್ಟಿದ್ದರು ಅಂತ ಎರಡು ಗ್ಲಾಸ್ನ ತೊಗೊಂಡ್ವಿ, ತುಂಬಾ ಇಷ್ಟಪಟ್ಟಿದ್ದರು ಅಂತ. ಅದನ್ನು ಐಟಮ್ ಒಳಗಡೆ ಹಾಕಿರೋ ಒಡೆದೋಗುತ್ತೆ, ಕೈಯಲ್ಲೇ ಇಟ್ಕೊಂಡು ತಿರುಗಿದ್ದೀನಿ ಫುಲ್ಲು, ಅದಕ್ಕೆ ಬೈದೆ. ಕೊನೆಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸೊ ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಬಂದು ಪಟಾಪಟ್ ಅಂತ ಅಡುಗೆ ಮಾಡಿ ಸೌತೆಕಾಯಿ ಎಲ್ಲನೂ ಹೆಚ್ಚಿ ಬೇಗ ಊಟ ಮುಗಿಸಿ ನಾನು ಮಲ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲ ಥರದ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ ಮತ್ತು ಸಬ್ಜಾ ಸೀಡ್ಸ್ನ ನೆನೆಹಾಕಿಟ್ಟು ಮಲ್ಕೊಳ್ತೀನಿ ಮಾರ್ನಿಂಗ್ ಕುಡಿಯೋದಕ್ಕೆ. ಓಕೆ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.